Hello guys, welcome to my mini vlog. ನಾನು ಇವತ್ತು ನಮ್ಮ ಟೆರೆಸ್ ಮೇಲೆ ಬಂದಿದ್ದೀನಿ. ನಾವು ಟೆರೆಸ್ ಮ್ಯಾಗ ಇದು ತುಪ್ರಿಕಾಯಿ ಬೆಳ್ಳಿ ಹಾಕಿದ್ವಿ ನೋಡಿ. ಎಲ್ಲೆಲ್ಲಿ ತುಪ್ರಿಕಾಯಿ ಆಗಿದೆ ನೋಡೋಣ. ನೋಡಿ, ಇಲ್ಲೊಂದಾಗಿದೆ. ಮತ್ತೆ ನೋಡೋಣ ಬನ್ನಿ. ಇಲ್ಲೊಂದಾಗಿದೆ, ಹಾಗೆ ಇಲ್ಲೊಂದಾಗಿದೆ. ಎಷ್ಟಾದವು? ಮೂರಾದವು. ಇಲ್ಲೊಂದಾಗಿದೆ, ನಾಲ್ಕು. ಇಲ್ಲೊಂದೈತೆ, ಐದು. ಇಲ್ಲೊಂದಿದೆ, ಆರು. ಮತ್ತೆ ಇಲ್ಲೊಂದಿದೆ, ಏಳು. ಮತ್ತೆ ನೋಡೋಣ, ಇಲ್ಲೊಂದಿದೆ, ಎಂಟು. ನೋಡ್ತೀನಿ. ನೋಡಿ, ಇಲ್ಲೊಂದಿದೆ. ಎಷ್ಟು? ಒಂದು ಒಂಬತ್ತು ತುಪ್ರಿಕಾಯಿ ಏನು ಹತ್ತಿದಾವೆ, ಹತ್ತಿದಾವೆ. ಈಗ ಹರಿಯೋದು ಪಾಳಿ ಬಂತು. ನಾನು ಇದನ್ನು ಹರಿತಾ ಇದ್ದೀನಿ ನೋಡಿ. ಇವನ್ನ ಹರಿಬೇಕಾದ್ರೆ ನೀಟಾಗಿ ಹರಿಬೇಕು. ಇಲ್ಲೊಂದಿದೆ, ಇದನ್ನ ಮರ್ತೋದೆ. ಪಟ ಪಟ. ಇಷ್ಟಕ್ಕೊಂದು ಆಗಿದಾವೆ ಎಲ್ಲ ಸೇರಿಸಿ ನೋಡಿ. ಇದ್ರ ನಾವು ಪಲ್ಯ ಮಾಡ್ಕೊಂತಿರ್ತೀವಿ. ಇವು ತಿನ್ನಲಿಕ್ಕೆ ಸೂಪರ್ ಆಗಿರ್ತವೆ.